ಹೋರಾಟಗಾರ sindur lakshmana ಜನಮಾನಸದಿಂದ ಮರೆಯಾಗುತ್ತಿದ್ದಾರೆ. ಸ್ವಾತಂತ್ರ್ಯದ ಸಂಭ್ರಮ ಈ ದಿನ ಅವರನ್ನೊಮ್ಮೆ ನೆನೆಯೋಣ. ಗಂಡುಗಲಿ ವೀರ sindur lakshmana ಮೂಲಭೂತವಾಗಿ ಸಿಂಧೂರಿನ ಪೈಲ್ವಾನನಾಗಿದ್ದ. ಸಾವಿರದ ಒಂಬೈನೂರ ಇಪ್ಪತ್ತರ ಕಾಲಘಟ್ಟದಲ್ಲಿ ತನ್ನದೊಂದು ಗುಂಪು ಕಟ್ಟಿಕೊಂಡು ಬ್ರಿಟಿಷರ ಖಜಾನೆಗಳನ್ನು ಲೂಟಿ ಮಾಡಿ ಬಡವರಿಗೆ ಹಂಚುತ್ತಿದ್ದ. ಆದ್ದರಿಂದ ಈತನನ್ನು karnataka rabin hood ಎಂದು ಕರೆಯುತ್ತಾರೆ. ಬ್ರಿಟಿಷರು ಎಷ್ಟೇ ಪ್ರಯತ್ನ ಪಟ್ಟರೂ ಸಿಂಧೂರ ಲಕ್ಷ್ಮಣನನ್ನು ಬಂಧಿಸಲು ಸಾಧ್ಯವಾಗಲೇ ಇಲ್ಲ. ಅಷ್ಟೊಂದು ಪರಾಕ್ರಮಿಯಾದ sindur lakshmana ಕೊನೆಯಲ್ಲಿ ನಮ್ಮವರ ಕುತಂತ್ರದಿಂದ ಬ್ರಿಟಿಷರ ಗುಂಡಿಗೆ ಹುತಾತ್ಮ.
My name is Abhi. School name is Paradise Present my study. Veera Sindoor Lakshmana Sangli ಜಿಲ್ಲೆ ತಾಲೂಕಿನ ಗ್ರಾಮದಲ್ಲಿ ಜನಿಸಿರುವ
ಹಾಂ ಹಾಂ.
ನನ್ನನ್ನು karnataka rabin hood ಅಂತ ಕರೀತಾರೆ. ನಮ್ಮೊಂದಿಗೆ ನಮ್ಮೊಂದಿಗೆ ಕಡ್ಡಾಯ ಕರ್ಬೇಡಿ ಅಂತ ಹೇಳಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಸಿದ್ಧರಾಗಿ.
ಹಾಂ.
ಮೊದಲು.